ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನಿಮಗೆ ತಿಳಿದಿರುವಂತೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಕೂಡ ಹೊರಗೆ ಬಿದ್ದಿದೆ. 543 ಸೀಟುಗಳಲ್ಲಿ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಕೆಲವೊಂದು ಫಲಿತಾಂಶಗಳು ಈಗಾಗಲೇ ಕೆಲವೊಂದು ದೃಶ್ಯ ಮಾಧ್ಯಮದಲ್ಲಿ ಪ್ರಕಟಣೆಗೊಂಡಿದೆ. ಆದರೆ ಕರ್ನಾಟಕದಲ್ಲಿ 28 ಏನು ಲೋಕಸಭಾ ಸೀಟ್ಗಳಿತ್ತು, ಅದರಲ್ಲಿ ಹೈ ವೋಲ್ಟೇಜ್ ಪಂದ್ಯವಾಗಿ, ಹೈ ವೋಲ್ಟೇಜ್ ಕದನವಾಗಿ, ಹೈ ವೋಲ್ಟೇಜ್ ಕಣವಾಗಿ ರಣರಂಗದಲ್ಲಿ ಮಿಂಚ್ತಾ ಇದ್ದಿದ್ದು ಹಾಸನ ಜಿಲ್ಲೆ ಮಾತ್ರ. ಹಾಗಿದ್ರೆ ಯಾಕೆ ಹಾಸನ ಜಿಲ್ಲೆ ಅಷ್ಟೊಂದು ಹೈ ವೋಲ್ಟೇಜ್ ಕ್ಷೇತ್ರವಾಗಿತ್ತು ಅಂತ ಹೇಳೋದಾದರೆ, ಸುಮಾರು 25 ವರ್ಷಗಳಿಂದ JDS ತೆಕ್ಕೆಯಲ್ಲಿದ್ದಂತಹ ಹಾಸನ ಜಿಲ್ಲೆ ಏನಿದೆ, ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷದ ಪಾಲಾಗಿದೆ. ಅಂದರೆ ಶ್ರೇಯಸ್ರವರು ಇಲ್ಲಿ ಭರ್ಜರಿ ಜಯವನ್ನು ಗಳಿಸಿದ್ದಾರೆ. ಹಾಗಾದರೆ ನೋಡೋದಾದರೆ ಹಾಸನದಲ್ಲಿ ಒಟ್ಟು ಎಷ್ಟು ಓಟ್ಗಳು ಪೋಲಿಂಗ್ ಆಗಿತ್ತು, ಅದರಲ್ಲಿ ವ್ಯಾಲಿಡ್ ಓಟ್ ಏನಾಗಿತ್ತು, ನೋಟಾ ಓಟು ಎಷ್ಟುಗಳು ಬಿದ್ದಿದೆ, ರಿಜೆಕ್ಟೆಡ್ ಓಟ್ಗಳು ಎಷ್ಟಾಗಿದೆ, ಇದರ ಕಂಪ್ಲೀಟ್ ಮಾಹಿತಿ ಜೊತೆಗೆ ಹಾಸನದ 8 ಕ್ಷೇತ್ರಗಳಲ್ಲಿ ಪ್ರಜ್ವಲ್ ರೇವಣ್ಣ ಹಾಗೂ ಶ್ರೇಯಸ್ ಪಟೇಲ್ ರವರು, ಇದರ ಜೊತೆಯಾಗಿ ಇನ್ನೂ 15 ಜನ MP ಎಲೆಕ್ಷನ್ಗೆ ಕ್ಯಾಂಡಿಡೇಟ್ ಆಗಿ ಭಾಗವಹಿಸಿದ್ರು. ಅದರಲ್ಲಿ ನಾವು ತಗೊಳ್ಳೋದಾದರೆ ಒಂದು ಪ್ರಜ್ವಲ್ ರೇವಣ್ಣ ಮತ್ತೊಂದು ಶ್ರೇಯಸ್ ಪಟೇಲ್. ಇವರ ಪ್ರತಿಯೊಂದು ತಾಲೂಕಿನಲ್ಲಿ ಎಷ್ಟೆಷ್ಟು ಮತಗಳನ್ನು ಪಡ್ಕೊಂಡಿದ್ದಾರೆ ಅಂತ ನೋಡೋದಕ್ಕಿಂತ ಮುಂಚೆ ಒಟ್ಟು ಎಷ್ಟು ಓಟುಗಳು ಚಲಾವಣೆ ಆಗಿದೆ ಅನ್ನೋದಾದರೆ 17,36,610 ಓಟುಗಳು ಚಲಾವಣೆಗೊಂಡಿದ್ರೆ, ಅದರಲ್ಲಿ ವ್ಯಾಲಿಡ್ ಆಗಿ ಕನ್ಸಿಡರ್ ಮಾಡಿದ್ದು 13,46,466 ಓಟುಗಳಾಗಿದೆ. ಹಾಗಾದರೆ ನೋಟಾ ಓಟು ಎಷ್ಟು ಬಿದ್ದಿದೆ ಅಂದರೆ 8,541 ಓಟುಗಳು ನೋಟಾ ಓಟುಗಳು ಬಿದ್ದಿದ್ರೆ, ಓಟ್ಗಳು ಎಷ್ಟು ರಿಜೆಕ್ಟ್ ಆಗಿದೆ ಅಂದರೆ 2,368 ಓಟುಗಳು ರಿಜೆಕ್ಟ್ ಆಗಿದೆ. ಹಾಗಿದ್ರೆ ಸ್ನೇಹಿತರೆ, ನಮ್ಮ 8 ತಾಲೂಕುಗಳು ಏನಿದೆ, 8 ಕ್ಷೇತ್ರಗಳೇನಿದೆ, ಆ 8 ಕ್ಷೇತ್ರಗಳಲ್ಲಿ ಪ್ರಜ್ವಲ್ ಹಾಗೂ ಶ್ರೇಯಸ್ರವರಿಗೆ ಎಲ್ಲಿ ಓಟುಗಳು ಎಷ್ಟು ಬಿದ್ದಿದೆ ಅಂತ ನೋಡೋದಾದರೆ, ಯಾಕೆ ಎಲ್ಲಿ ಪ್ರಜ್ವಲ್ ರೇವಣ್ಣರವರು ತಮ್ಮ ಮತಬಲವನ್ನು ಕಳ್ಕೊಂಡ್ರು ಅನ್ನೋದನ್ನು ಇದರಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಮೊದಲನಿಗೆ ನೋಡೋದಾದರೆ ಕಡೂರು ಕ್ಷೇತ್ರ, ಪ್ರಜ್ವಲ್ ರೇವಣ್ಣರವರು 76,369 ಮತಗಳನ್ನು ಪಡ್ಕೊಂಡ್ರೆ, ಶ್ರೇಯಸ್ರವರು 74,126 ಮತಗಳನ್ನು ಪಡ್ಕೊಂಡ್ರು. ಅಂದರೆ ಕಡೂರಲ್ಲಿ ನಿಮ್ಮ ಪ್ರಜ್ವಲ್ ರೇವಣ್ಣರವರಿಗೆ ಮುನ್ನಡೆಯನ್ನು ಸಾಧಿಸಿದರು. ಅದಾದ ನಂತರದಲ್ಲಿ ನಾವು ಶ್ರವಣಬೆಳಗೊಳಕ್ಕೆ ಬಂದರೆ ಪ್ರಜ್ವಲ್ ರೇವಣ್ಣನವರು 81,729 ಮತಗಳನ್ನು ಪಡ್ಕೊಂಡ್ರೆ, ಶ್ರೇಯಸ್ ರವರು 81,800 ಮತಗಳು. ಕೇವಲ ಬೆರಳೆಣಿಕೆಯಲ್ಲಿ ಶ್ರೇಯಸ್ ರವರು ಮುಂದೆ ಹೋಗ್ತಾರೆ. ಅರಸೀಕೆರೆಗೆ ಬರೋದಾದರೆ ಪ್ರಜ್ವಲ್ ರೇವಣ್ಣರವರು 84,033 ಮತಗಳನ್ನು ಪಡ್ಕೊಂಡ್ರೆ, ಶ್ರೇಯಸ್ ರವರು 87,126 ಮತಗಳನ್ನು ಪಡ್ಕೊಂಡ್ರೆ, ಅಂದರೆ ಸರಿಸುಮಾರು ಒಂದು 3,000 ಮತಗಳ ಲೀಡನ್ನು ಪಡ್ಕೋತಾರೆ. ಎಲ್ಲಿ? ಅರಸೀಕೆರೆಯಲ್ಲಿ. ಬೇಲೂರಿಗೆ ಬರೋದಾದರೆ 74,240 ಮತಗಳನ್ನು ಪ್ರಜ್ವಲ್ ರವರು ಪಡ್ಕೊಂಡ್ರೆ, ಶ್ರೇಯಸ್ ರವರು 72,608 ಮತಗಳನ್ನು ಪಡ್ಕೊಂತಾರೆ. ಅಂದರೆ ಇಲ್ಲಿ ಬೇಲೂರಲ್ಲಿ ಪ್ರಜ್ವಲ್ ರೇವಣ್ಣರವರು 2,000 ಮತಗಳ ಲೀಡಿಂಗನ್ನು ತಗೊಳ್ತಾರೆ. ಹಾಸನ ಇಲ್ಲಿ ನೋಡಿ, ಮೈನ್ ಬೇಕಾಗಿರುವಂಥದ್ದು ಎಲ್ಲಿ ಪ್ರಜ್ವಲ್ ರೇವಣ್ಣನವರಿಗೆ ಹೊಡೆತ ಬಿತ್ತು, ಎಲ್ಲಿ ಮತಗಳು ಕಡಿಮೆ ಆಯಿತು ಅಂದರೆ ಹಾಸನ ಕ್ಷೇತ್ರ. ಪ್ರಜ್ವಲ್ ರೇವಣ್ಣನವರು ಇಲ್ಲಿ ಅತಿ ಕಡಿಮೆ ಓಟು 68,587 ಮತಗಳನ್ನು ಪಡ್ಕೊಂಡಿದ್ರೆ, ಶ್ರೇಯಸ್ ರವರು 88,347 ಮತಗಳನ್ನು ಪಡ್ಕೊಂಡ್ರು. ಅಂದರೆ ಇಲ್ಲಿ ನೀವು ನೋಡೋದಾದ್ರೆ ಸುಮಾರು 20,000 ಮತಗಳ ಹಿನ್ನಡೆಯನ್ನ ಪಡ್ಕೋತಾರೆ ಯಾರು? ಪ್ರಜ್ವಲ್ ರೇವಣ್ಣನವರು. ಹಾಗಾಗಿ ಮೊದಲು ನೆಕ್ಸ್ಟು ಹೊಳೆನರಸೀಪುರ ಕ್ಷೇತ್ರಕ್ಕೆ ಹೋಗೋದಾದ್ರೆ ಇಲ್ಲೂ ಕೂಡ ಹೊಡೆತ ಬೀಳುತ್ತೆ ಪ್ರಜ್ವಲ್ ರೇವಣ್ಣನವರಿಗೆ. 80,193 ಮತಗಳನ್ನು ಪಡ್ಕೊಂಡ್ರೆ, ಶ್ರೇಯಸ್ ರವರು 97,800 ಮತಗಳು, ಅಂದರೆ ಸುಮಾರು 17,000 ಮತಗಳು. ಎಲ್ಲಿ ಅವರಿಗೆ ಹೊಡೆತ ಬಿದ್ದಿದಂದ್ರೆ ಒಂದು ಹಾಸನ ಕ್ಷೇತ್ರ ಮತ್ತೆ ಇನ್ನೊಂದು ಹೊಳೆನರಸೀಪುರ ಕ್ಷೇತ್ರ. ಅದಾದ ನಂತರದಲ್ಲಿ ಮತ್ತೆ ಅರ್ಕಲ್ಗೂಡಿಗೆ ಬರೋದಾದರೆ ಪ್ರಜ್ವಲ್ ರವರು 80,637 ಮತಗಳನ್ನು ಪಡ್ಕೊಂಡ್ರೆ, ಶ್ರೇಯಸ್ ರವರು 95,065 ಮತಗಳನ್ನು ಪಡ್ಕೋತಾರೆ. ಇಲ್ಲೂ ಕೂಡ 15,000 ಮತಗಳ ಲೀಡನ್ನು ಶ್ರೇಯಸ್ ರವರು ಪಡ್ಕೋತಾರೆ. ಸಕಲೇಶ್ಪುರ ಕ್ಷೇತ್ರಕ್ಕೆ ಬರೋದಾದರೆ ಪ್ರಜ್ವಲ್ ರವರು 80,748 ಮತಗಳನ್ನು ಪಡ್ಕೊಂಡ್ರೆ, ಶ್ರೇಯಸ್ ರವರು ಕೇವಲ 73,402 ಮತಗಳನ್ನು ಪಡ್ಕೋತಾರೆ. ಅಂದರೆ ಸಕಲೇಶ್ಪುರ ಕ್ಷೇತ್ರದಲ್ಲಿ ಪ್ರಜ್ವಲ್ ರವರು ಸುಮಾರು 7,000 ಮತಗಳ ಲೀಡನ್ನು ಸಕಲೇಶ್ಪುರ ಕ್ಷೇತ್ರದಲ್ಲಿ ಮಾತ್ರ ಪಡ್ಕೋತಾರೆ. ಅದಾದ ನಂತರದಲ್ಲಿ ಒಟ್ಟು ಮತಗಳನ್ನು ನೋಡೋದಾದರೆ, ಪ್ರಜ್ವಲ್ ಹಾಗೂ ಶ್ರೇಯಸ್ ರವರ ಮತಗಳನ್ನು ನೋಡೋದಾದರೆ, ಪ್ರಜ್ವಲ್ ರವರು 62 ಲಕ್ಷದ 6,26,536 ಮತಗಳನ್ನು ಪಡ್ಕೊಂಡ್ರೆ, ಶ್ರೇಯಸ್ ರವರು 6,70,274 ಮತಗಳನ್ನು ಪಡ್ಕೋತಾರೆ. ಅಂದರೆ ಗೆಲುವಿನ ಅಂತರ ಎಷ್ಟಿದೆ ಅಂತ ನೋಡೋದಾದರೆ 43,738 ಮತಗಳ ಅಂತರದಿಂದ ಭರ್ಜರಿಯಾಗಿ ಸುಮಾರು 25 ವರ್ಷಗಳ ಕಾಲ JDS ತೆಕ್ಕೆಯಲ್ಲಿದ್ದಂತಹ ಹಾಸನ ಲೋಕಸಭಾ ಕ್ಷೇತ್ರ ಏನಿದೆ MP ಎಲೆಕ್ಷನಲ್ಲಿ ಈ ಬಾರಿ ಶ್ರೇಯಸ್ ರವರು ಈ MLA ಎಲೆಕ್ಷನ್ಗೂ ಕೂಡ ನಿಂತಿದ್ರು. ಅದರಲ್ಲಿ ಕೇವಲ 1,000 1,500 ಓಟ್ನಿಂದ ಅವರು ಪರಾಭವಗೊಳ್ತಾರೆ. ಅದಾದ ನಂತರದಲ್ಲಿ MP ಎಲೆಕ್ಷನ್ಗೆ ಕ್ಯಾಂಡಿಡೇಟ್ ಆಗಿ ಭಾಗವಹಿಸಿ ಸುಮಾರು 43,738 ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಇದರೊಂದಿಗೆ Hassan ಜಿಲ್ಲೆಯಲ್ಲಿ ಬಹಳ ವಿಜೃಂಭಣೆಯನ್ನು ಮಾಡ್ತಾ ಹೋದರು. ಯಾಕೆಂದರೆ ಸುಮಾರು 25 ವರ್ಷಗಳ ಕಾಲ JDS ತೆಕ್ಕೆಯಲ್ಲಿದ್ದಂತಹ Hassan ಜಿಲ್ಲೆ ಈ ಬಾರಿ ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಮುಂದಿನ ಮತ್ತೊಂದು ವಿಧಾನಸಭಾ ಕ್ಷೇತ್ರದ ಕಂಪ್ಲೀಟ್ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೆ take care, have a nice day, bye.